ಹಾಯ್ ಫ್ರೆಂಡ್ಸ್, ಇದೇ ನಮ್ಮ ಟ್ಯಾಕ್ಟ್ರು ನೋಡಿ. ಈ ಟ್ಯಾಕ್ಟ್ರಲ್ಲಿ ಈ ರೋಟ್ರದು ಆಯಿಲ್ ಸೀಲ್ ಹೋಗಿತ್ತು ನೋಡಿ, ಬಿಚ್ಚಿದ್ದೀನಿ ನೋಡಿ. ಇದು ನೋಡಿ, ಇದೇ ಇಂಪ್ಯಾಕ್ಟ್ ರೆಂಚು, ಇದರೆಲ್ಲ ಬಿಚ್ಚಿರೋದು. ನೋಡಿ, ಇದು ಗೇರ್ ಇಲ್ಲ, ಇದು ಶಾಫ್ಟೆಲ್ಲ ಬಿಚ್ಚಿದ್ದೀನಿ ನೋಡಿ. ಒಳಗಡೆ ಎಲ್ಲ ಆಯಿಲ್ ಲೀಕ್ ಆಗ್ತಿತ್ತು, ಹಾಗಾಗಿ ಬಿಚ್ಚಿದ್ದೀನಿ. ಹಾಕ್ಬಿಟ್ಟು ಆಮೇಲೆ ಒಂದ್ಸಲ ನಿಮಗೆ ತೋರಿಸ್ತೀನಿ ನೋಡಿ. ಇದೆಲ್ಲ ಬಿಚ್ಚಬೇಕು, ಡೋರು ಎಲ್ಲ ಬಿಚ್ಚಿ ಇಷ್ಟು ಕೆಲಸ ಇದೆ. ಇಲ್ಲೂ ಒಂಚೂರು ಲೀಕ್ ಆಗ್ತಿತ್ತು, ಇದು ಎಲ್ಲ ರೆಡಿ ಮಾಡಬೇಕು. ಇದು ನೋಡಿ, ಇದು ಆಯಿಲ್ ಸೀಲ್, ಇದು ಇದು ಹೋಗಿದೆ. ಇದು ಬಟ್ಲು ಒಂಚೂರು ಕಪ್ಪು ಹೋಗಿದೆ, ಹೊಸ ತಂದಿದ್ದೀನಿ. ಸೀಲ್ ತಂದಿದ್ದೀನಿ, ಸೀಲ್ ಹಾಕಬೇಕು. ಮತ್ತು ಆಯಿಲು ಇಷ್ಟು ಹಾಕಬೇಕು. ಎಲ್ಲ ಫಿಟ್ ಆದಮೇಲೆ ಒಂದು ರೌಂಡು ಹೇಳ್ತೀನಿ.